ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ನ್ಯೂಸ್. ನಾನ್ ಕಾವ್ಯ ಹೆಗಡೆ. ಕೋಗಿಲು ಲೇಔಟ್ನಲ್ಲಿ ಅಕ್ರಮ ಮನೆ ತೆರವುಗೊಳಿಸಲಾಗಿದೆ. ಈ ಸುದ್ದಿಯ ವಿಚಾರವನ್ನ ಈಗ ನಿಮ್ ಮುಂದೆ ಹೇಳ್ತಾ ಇದ್ದೇನೆ. ಎಸ್ ವೀಕ್ಷಕರೇ, ಕೋಗಿಲು ಮನೆಯ ಲೇಔಟ್ ಏನಿದೆ ಅದು ಅಕ್ರಮ ವಿಚಾರಕ್ಕೆ ಸಂಬಂಧಪಟ್ಟಿರುವಂತಹ ಸುದ್ದಿ. ಸ್ಯಾಟಲೈಟ್ ಫೋಟೋ ರಿಲೀಸ್ ಮಾಡಿದಂತಹ ಜಿಲ್ಲಾಡಳಿತ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಖಾಲಿ ಇದ್ದಂತಹ ಕೋಗಿಲು ಲೇಔಟ್ ಕ್ವಾರಿ. ಕೋಗಿಲು ಲೇಔಟ್ ಬಳಿ ಅಕ್ರಮ ಮನೆಗಳ ತೆರವು. ಸ್ಯಾಟಲೈಟ್ ಫೋಟೋ ರಿಲೀಸ್ ಮಾಡಿದಂತಹ ಜಿಲ್ಲಾಡಳಿತ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಖಾಲಿ ಇದ್ದಂತಹ ಕೋಗಿಲು ಲೇಔಟ್ನ ಕ್ವಾರಿ ಎರಡ್ ಸಾವಿರದ ಇಪ್ಪತ್ತ ಐದರ ವೇಳೆಗೆ ಒತ್ತುವರಿ ಮಾಡಿಕೊಂಡಿದ್ದಂತಹ ನಿವಾಸಿಗಳು ಅಕ್ರಮ ನಿವಾಸಿಗಳನ್ನ ತೆರವು ಮಾಡಿದ್ದಕ್ಕೆ ಸಾಕ್ಷ್ಯ ರಿಲೀಸ್, ಮೇಜರ್ ಸಾಕ್ಷ್ಯವನ್ನ ರಿಲೀಸ್ ಮಾಡಿದಂತಹ ಜಿಲ್ಲಾಡಳಿತ. ಎಸ್ ವೀಕ್ಷಕರೇ, ಇದೊಂದು ಭಾರಿ ಚರ್ಚೆಗೆ ಈಡಾಗಿರುವಂತಹ ವಿಚಾರವಾಗಿದೆ. ಕೋಗಿಲು ಲೇಔಟ್ನ ಬಳಿಯಲ್ಲಿರುವಂತಹ ಅಕ್ರಮ ಮನೆಗಳ ತೆರವು ಮಾಡಲಾಗಿದ್ದು ಸ್ಯಾಟಲೈಟ್ ಫೋಟೋವನ್ನ ರಿಲೀಸ್ ಮಾಡಲಾಗಿದೆ. ಇನ್ನು ಸ್ಥಳಕ್ಕೆ DK Shivakumar ಅವರು ಭೇಟಿಯನ್ನ ನೀಡಿ ಅಲ್ಲಿರುವಂತಹ ನಿವಾಸಿಗಳ ಬಳಿಯಲ್ಲಿ ಮಾತನಾಡಿರುವಂಥದ್ದು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಖಾಲಿ ಇದ್ದಂತಹ ಕೋಗಿಲು ಲೇಔಟ್ನ ಕ್ವಾರಿ ಇದಾಗಿದ್ದು ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಒತ್ತುವರಿ ಮಾಡಿಕೊಂಡಿರುವಂತಹ ನಿವಾಸಿಗಳು ಅದನ್ನ ಪರಿಶೀಲನೆ ಮಾಡ್ತಾ ಇರುವಂತಹ DK Shivakumar ಅವರು ಅಕ್ರಮ ಈ ಒಂದು ನಿವಾಸಗಳನ್ನ ತೆರವು ಮಾಡುವುದಕ್ಕೆ ಸಾಕ್ಷಿಗಳನ್ನ ಕೂಡ ರಿಲೀಸ್ ಮಾಡಲಾಗಿದ್ದು, ಮೇಜರ್ ಸಾಕ್ಷ್ಯವನ್ನ ರಿಲೀಸ್ ಮಾಡಿದಂತಹ ಜಿಲ್ಲಾಡಳಿತ ಇನ್ನು ಮುಂದಿನ ಕ್ರಮವನ್ನ ಕೈಗೊಳ್ಳುವಂಥದ್ದು ಎಲ್ಲವೂ ಕೂಡ ಕಂಡು ಬರ್ತಾ ಇದೆ. ಕೋಗಿಲು ಲೇಔಟ್ನ ಬಳಿ ಅಕ್ರಮ ಮನೆಗಳ ತೆರವು ಮಾಡಿರುವಂಥದ್ದು ಈಗ ಬೆಳಕಿಗೆ ಬಂದಿದೆ. ಸ್ಮಾರ್ಟ್ ಸ್ಯಾಟಲೈಟ್ ಫೋಟೋ ರಿಲೀಸ್ ಆಗಿರುವಂಥದ್ದು. ಕೋಗಿಲು ಲೇಔಟ್ ಬಳಿ ಅಕ್ರಮ ಮನೆಗಳ ತೆರವು, ಅನಧಿಕೃತ ಜಾಗ ತೆರವು ಸ್ಥಳಕ್ಕೆ DK Shivakumar ಭೇಟಿ.
ಎಸ್ ವೀಕ್ಷಕರೇ, ಬಿಜೆಪಿಯವರು ಸಾಕಷ್ಟು ವಿಚಾರಗಳನ್ನ ಬೆಳಿಗ್ಗೆ ಮಾತನಾಡಿದ್ರು. ಕೋಗಿಲು ಕ್ರಾಸ್ ಲೇಔಟ್ನ ಬಳಿಯಲ್ಲಿರುವಂತಹ ಅಕ್ರಮ ಮನೆಗಳ ತೆರವಿನ ವಿಚಾರವಾಗಿ ಆರ್ ಅಶೋಕ ಆಗಿರ್ಬೋದು, ಸಿಟಿ ರವಿ ಆಗಿರ್ಬೋದು, ಎಲ್ಲರೂ ಕೂಡ ಮಾತನಾಡಿದ್ರು. ಇದಕ್ಕೆ ಸಂಬಂಧಪಟ್ಟಿರುವಂತಹ ವಿಚಾರಗಳನ್ನ ಅಪ್ಡೇಟ್ ನ್ಯೂಸ್ ಅನ್ನ ಹೇಳ್ತಾ ಇದ್ದೇವೆ. ಅವ್ರು ಏನ್ ಹೇಳಿದ್ರು ಅಂತಂದ್ರೆ, ಕೆ ಸಿ ವೇಣುಗೋಪಾಲ್ ಅವರು ಮಧ್ಯಸ್ಥಿಕೆಯಲ್ಲಿ ಅಗತ್ಯವಿಲ್ಲ ಅನ್ನೋದ್ರ ಬಗ್ಗೆ ದೂರಿದ್ರು. ಸೊ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಅಪ್ಡೇಟ್ ಆಗಿದೆ ಇವತ್ತು. ಏನಾಯ್ತು? ಇವತ್ತು ಅಕ್ರಮವಾಗಿ ಮನೆ ನಿರ್ಮಾಣ ಮಾಡಿಕೊಂಡಿರುವಂತಹ ಸಾಕಷ್ಟು ಜನ ನಿವಾಸಿಗಳನ್ನ ಹೊರಗೆ ಕಳಿಸಲಾಗಿದೆ. ಅಲ್ಲಿ ಕೋಗಿಲು ಲೇಔಟ್ನ ಬಳಿ ಅಕ್ರಮ ಮನೆಗಳೇನಿತ್ತು ಅದನ್ನ ತೆರವು ಮಾಡಲಾಗಿರುವಂಥದ್ದು. ಸ್ಯಾಟಲೈಟ್ ಫೋಟೋ ರಿಲೀಸ್ ಮಾಡಿದಂತಹ ಜಿಲ್ಲಾಡಳಿತ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಖಾಲಿ ಇದ್ದಂತಹ ಕೋಗಿಲು ಲೇಔಟ್ನ ಕ್ವಾರಿ ಇದಾಗಿದ್ದು, ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಒತ್ತುವರಿ ಮಾಡಿಕೊಂಡಿದ್ದಂತಹ ನಿವಾಸಿಗಳು ಅಕ್ರಮವಾಗಿ ಮನೆಯನ್ನ ಕಟ್ಟಿಕೊಂಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಸಾಕ್ಷಿಗಳು ಕೂಡ ರಿಲೀಸ್ ಮಾಡಲಾಗಿದೆ. ಇನ್ನು ವೀಕ್ಷಕರೇ, ಕೋಗಿಲು ಲೇಔಟ್ನ ಬಳಿ ಅಕ್ರಮ ಮನೆಗಳ ತೆರವು ಮಾಡಲಾಗಿರುವಂಥದ್ದು, ಅನಧಿಕೃತ ಜಾಗ ಅದು ತೆರವು ಮಾಡುವಂಥದ್ದು. ಸ್ಥಳಕ್ಕೆ DK Shivakumar ಅವರು ಭೇಟಿಯನ್ನ ನೀಡ್ತಾರೆ, ಖುದ್ದು ಸ್ಥಳವನ್ನು ಪರಿಶೀಲನೆ ಮಾಡ್ತಾರೆ. ಯಾಕಂತಂದ್ರೆ ಅಕ್ರಮ ಅಲ್ಲದೆ ಹೋಗಿರೋರ್ ಮನೆ ಯಾವುದು ಕೂಡ ಬೀಳ್ಬಾರ್ದು ಅನ್ನುವಂತಹ ಕಾರಣಕ್ಕಾಗಿ ಸ್ಥಳ ಪರಿಶೀಲನೆಯ ಬಳಿಕ ಮುಂದಿನ ಕ್ರಮವನ್ನ ಕೈಗೊಳ್ಳಬೇಕು ಅನ್ನುವಂತಹ ಚರ್ಚೆಗಳು ಕೂಡ ಜೋರಾಗಿ ನಡೀತಾ ಇದೆ. ಸ್ಥಳ ಪರಿಶೀಲನೆಯ ಬಳಿಕ ಬಳಿಕ ಮಾಧ್ಯಮಗಳಿಗೆ DK Shivakumar ಅವರು ಪ್ರತಿಕ್ರಿಯೆಯನ್ನ ಕೂಡ ನೀಡಿರುವಂತದ್ದು. ಎಸ್, ಸರ್ಕಾರದ ವಿಚಾರವಾಗಿ ಕೋಗಿಲೆ ಕೋಗಿಲು ಲೇಔಟ್ನ ವಿಚಾರವಾಗಿ ವಿರೋಧ ಪಕ್ಷದವರು ಕೂಡ ಧ್ವನಿಯನ್ನ ಗೂಡಿಸಿದ್ರು. DK Shivakumar ಅವರು ಯಾರದೇ ಒಂದು ಮನೆಯು ಕೂಡ ಅನಧಿಕೃತವಾಗಿ ಇರುವಂತಹ ಮನೆ ತೆರವುಗೊಳಿಸಿದ್ರು ವಿನಃ ಅಧಿಕೃತವಾಗಿರುವ ಮನೆಯನ್ನ ಮುಟ್ಲಿಲ್ಲ ಅನ್ನುವಂತಹ ಒಂದಿಷ್ಟು ಸ್ಪಷ್ಟನೆಯನ್ನ ಕೂಡ ಅವರು ನೀಡಿರುವಂತದ್ದು ವೀಕ್ಷಕರೇ. S S S S S ಇದರ ಬಗ್ಗೆ ಮಾತನಾಡ್ಲಿಕ್ಕೆ ಜೋಯಲ್ ಪ್ರತಿನಿಧಿ ಆ ದೂರವಾಣಿ ಸಂಪರ್ಕದಲ್ಲಿ ಇದ್ದಾರೆ. ಎಸ್ ಜೋಯಲ್, ಕೋಗಿಲು ಲೇಔಟ್ನಲ್ಲಿ ಅಕ್ರಮವಾಗಿ ಕಟ್ಟಿರುವಂತಹ ಮನೆಗಳನ್ನ ತೆರವು ಮಾಡಲಾಗಿರುವಂತದ್ದು, DK Shivakumar ಅವರು ಭೇಟಿಯನ್ನ ಕೊಡ್ತಾರೆ. ಏನ್ ಹೇಳ್ತೀರಿ, ಏನಾದ್ರು ಅಪ್ಡೇಟ್ಸ್?
ಕಾವ್ಯ, ಕೋಗಿಲು ಕ್ರಾ ಏನು ಕೋಗಿಲು ಲೇಔಟ್ ನಲ್ಲಿ ಅನಧಿಕೃತ ಮನೆಗಳ ತೆರವು ತೆರವು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೋಗಿಲು ಲೇಔಟ್ಗೆ ಈಗಾಗಲೇ ಉಪಮುಖ್ಯಮಂತ್ರಿ DK Shivakumar ಅವರು ಭೇಟಿ ನೀಡಿದ್ದಾರೆ. ಸಾಕಷ್ಟು ದೊಡ್ಡ ಮಟ್ಟಕ್ಕೆ ಈ ಒಂದು ವಿಚಾರ ಈಗಾಗಲೇ ರಾಜ್ಯದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡ್ತಾ ಇರುವಂತದ್ದು. ಆ ನಿಟ್ಟಿನಲ್ಲಿ ಸಂತ್ರಸ್ತರ ಮನವಿಯನ್ನ ಆಲಿಸುವಂತ ಕೆಲಸವನ್ನ ಸ್ವತಃ D C M D K Shivakumar ಅವರು ಮಾಡಿದ್ದಾರೆ. ಹಾಗೇನೆ ಸರ್ಕಾರ ಈ ಬಗ್ಗೆ ಹೆಚ್ಚಿನ ಒಂದು ತಲೆ ಕೆಡಿಸ್ಕೊಂಡಿದೆ ಅಂತಾನೆ ಹೇಳ್ಬೋದು.
ಏನು ಕಸದ ಗುಂಡಿ ಇತ್ತು ಅದರ ಮೇಲೆ ಮನೆಯನ್ನ ಕಟ್ಕೊಂಡಿದ್ದಾರೆ. ಆದ್ರೆ ಕೆಲವರು ಈ ವಿಚಾರದಲ್ಲಿ ರಾಜಕೀಯವನ್ನು ಮಾಡ್ತಾ ಇದ್ದಾರೆ. ಕೇರಳ ಸಿಎಂ ಆದಿಯಾಗಿ ಎಲ್ಲರೂ ಕೂಡ ರಾಜಕೀಯವನ್ನ ಬೆಸೆಯುತ್ತಿದ್ದಾರೆ. ಇಲ್ಲಿನ ನಿವಾಸಿಗಳು ನನ್ನ ಕಂಡ ಕೂಡಲೇ ಜೈಕಾರವನ್ನ ಹಾಕಿದ್ರು, ನಮ್ದು ತಪ್ಪಿದ್ರೆ ಧಿಕ್ಕಾರ ಕೂಗ್ಬೇಕಿತ್ತಲ್ವಾ ಅನ್ನುವಂತ ಮಾತನ್ನ DK Shivakumar ಅವರು ಹೇಳಿದ್ದಾರೆ. ಯಾರಿಗೂ ತೊಂದರೆ ಆಗದೇನೆ ಅವರಿಗೆ ನ್ಯಾಯ ಒದಗಿಸುವಂತ ಕೆಲಸವನ್ನ ಮಾಡ್ತೇವೆ ಅಂತ ಸ್ವತಃ D C M D K Shivakumar ಅವರು ಸ್ಪಷ್ಟನೆ ನೀಡಿರುವಂತದ್ದು. ಏನ್ ಕೋಗಿಲು ಲೇಔಟ್ ಬಳಿ ಅಕ್ರಮ ಮನೆಗಳ ತೆರವು ವಿಚಾರವನ್ನು ಗಮನಿಸುವುದಾದ್ರೆ ಸ್ಯಾಟಲೈಟ್ ಫೋಟೋವನ್ನ ಈಗಾಗಲೇ ಜಿಲ್ಲಾಡಳಿತ ರಿಲೀಸ್ ಮಾಡಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸಮಯದಲ್ಲಿ ಖಾಲಿ ಇದ್ದಂತ ಕೋಗಿಲು ಲೇಔಟ್ ನ ಕ್ವಾರಿ ಜಾಗವಾಗಿದ್ದಂತ ಈ ಒಂದು ಜಾಗ ಈ ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಒತ್ತುವರಿ ಮಾಡಿಕೊಂಡು ನಿವಾಸಿಗಳು ಅಲ್ಲಿ ಎಲ್ಲ ಮನೆಗಳನ್ನ ಕಟ್ಟಿಕೊಂಡಿದ್ದಾರೆ, ಒಂದಷ್ಟು ಶೆಡ್ಗಳನ್ನ ಕಟ್ಟಿಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಅಕ್ರಮ ನಿವಾಸಿಗಳನ್ನ ತೆರವು ಮಾಡಿದ್ದಕ್ಕೆ ಸಾಕ್ಷ್ಯವನ್ನ ಈಗಾಗಲೇ ಜಿಲ್ಲಾಡಳಿತ ರಿಲೀಸ್ ಮಾಡಿದೆ. ಇದು ಈ ಒಂದು ಸಾಕ್ಷ್ಯ ಏನಿದೆ, ಸ್ಯಾಟಲೈಟ್ ಫೋಟೋಗಳ ಮೂಲಕ ಈ ಒಂದು ಸಾಕ್ಷ್ಯವನ್ನು ಏನ್ ರಿಲೀಸ್ ಮಾಡಿದ್ದಾರೆ, ಇದು ಈ ಒಂದು ಪ್ರಕರಣದಲ್ಲಿ ಈ ಒಂದು ವಿಚಾರದಲ್ಲಿ ಮೇಜರ್ ಸಾಕ್ಷ್ಯ ಸಾಕ್ಷ್ಯವಾಗಿ ಪರಿಣಮಿಸಿದೆ. ಆ ನಿಟ್ಟಿನಲ್ಲಿ ಸಾಕಷ್ಟು ತಲೆನೋವು ಉಂಟು ಮಾಡಿದೆ ರಾಜ್ಯ ಸರ್ಕಾರಕ್ಕೆ ಈ ಒಂದು ಕೋಗಿಲು ಏನೋ ಲೇಔಟ್ ನಲ್ಲಿ ಏನೋ ಅನಧಿಕೃತ ಮನೆಗಳ ತೆರವು ವಿಚಾರ. ಸೊ ಆ ನಿಟ್ಟಿನಲ್ಲಿ ಒಂದಷ್ಟು ಕ್ಲಾರಿಫಿಕೇಶನ್ ಅನ್ನ ಕೊಡಬೇಕು. ಆ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಒಂದು ಕ್ಲಾರಿಟಿಯನ್ನ ಕೊಡುವಂತ ಪ್ರಯತ್ನವನ್ನ ಇಲ್ಲಿ ಮಾಡಿದೆ. ಕಾವ್ಯ.
ಎಸ್ ಜಾಯಲ್, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು. ಎಸ್ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ವಿಜುವಲ್ಸ್ ನಲ್ಲಿ DK Shivakumar ಅವರು ಸ್ಥಳವನ್ನ ಪರಿಶೀಲನೆ ಮಾಡಲಿಕ್ಕೆ ಬಂದಿದ್ದಾರೆ. ಅಲ್ಲಿರುವಂತಹ ನಿವಾಸಿಗಳ ಕೂಗನ್ನ ಕೇಳಲಿಕ್ಕೆ ಬಂದಿರುವಂತದ್ದು. ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಅಲ್ಲಿ ಕ್ವಾರೆ ಇತ್ತು. ಕ್ವಾರೆಯಲ್ಲಿ ಒಂದಿಷ್ಟು ಜನ ಬಂದು ವಾಸ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅದನ್ನ ತೆರವುಗೊಳಿಸಲೇಬೇಕಾಗಿತ್ತು. ಆ ಒಂದು ನಿಟ್ಟಿನಲ್ಲಿ ಸರ್ಕಾರ ಈ ನಿರ್ಧಾರವನ್ನ ಕೈಗೊಂಡಿದೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ವಿರೋಧ ಪಾರ್ಟಿ ಆಗಿರುವಂತಹ ಬಿಜೆಪಿಯವರು ನಕಾರವನ್ನ ಎತ್ತುತ್ತಾ ಇರುವಂತದ್ದು. ಸರ್ಕಾರ ಬೇರೆ ಯಾರ್ದೋ ಮಾತು ಕೇಳ್ಕೊಂಡು ಈ ರೀತಿಯಾಗಿ ಮಾಡ್ತಾ ಇದೆ, ಕೋಗಿಲು ಲೇಔಟ್ನಲ್ಲಿ ಒಂದೇ ಒಂದು ಟ್ವೀಟ್ ಮೂಲಕ ಹಿಂಗೆಲ್ಲ ಆಗ್ತಾ ಇದೆ ಅಂತ ಅನ್ನುವಂಥ ಮಾತನ್ನ ಬಿಜೆಪಿಯ ಸಾಕಷ್ಟು ನಾಯಕರು ಆಡಿರುವಂಥದ್ದು. ಎಂ ಎಲ್ ಸಿ ರವಿಕುಮಾರ್ದು ಅವ್ರದ್ದು ಒಂದು ಪ್ರಶ್ನೆ ಏನು ಅಂತಂದ್ರೆ, ಕೇರಳದ ವೇಣುಗೋಪಾಲ್ ಅವರ ಒಂದೇ ಒಂದು ಟ್ವೀಟ್ಗೆ ನೂರ ಎಂಬತ್ತು ಮನೆಯನ್ನ ಕಟ್ಟಿಕೊಡ್ತೀರಾ? ಒಂದೇ ಒಂದು ಟ್ವೀಟ್ಗೆ ಅಕ್ರಮ ಮನೆಗಳನ್ನ ಕಟ್ಟಿಕೊಡ್ತೀರಾ? ಇದು ರವಿಕುಮಾರ್ ಅವರ ಆ ಒಂದು ಮಾತು. ಕೋಗಿಲು ಲೇಔಟ್ನಲ್ಲಿ ಇದ್ದಿರುವಂತಹ ಜನರನ್ನ ಬೀದಿಗೆ ಹಾಕಿದ್ದಾರೆ. ವೇಣುಗೋಪಾಲ್ ಟ್ವೀಟ್ಗೆ ನೂರ ಎಂಬತ್ತು ಮನೆಯನ್ನ ಕಟ್ಟಿಕೊಡ್ತೀರಾ? ಕಲಬುರಗಿಯಲ್ಲಿ ಎಂ ಎಲ್ ಸಿ ರವಿಕುಮಾರ್ ಅವರ ಪ್ರಶ್ನೆ. ಟ್ವೀಟ್ಗೆ ಅಕ್ರಮ ಮನೆಗಳನ್ನ ಸಕ್ರಮ ಮಾಡಿಕೊಡ್ತಾರೆ, ಅಕ್ರಮ ಮನೆಗಳನ್ನ ಸಕ್ರಮ ಮಾಡಿಕೊಡ್ತೀರಾ? ಉತ್ತರ ಕರ್ನಾಟಕದಲ್ಲಿ ಹಲವರಿಗೆ ಇಂದಿಗೂ ಕೂಡ ಮನೆ ಕೊಟ್ಟಿಲ್ಲ, ಕೇರಳದವರಿಗೆ ಮನೆ ಕಟ್ಟಲಿಕ್ಕೆ ಸಿದ್ಧರಾಗಿದ್ದೀರಾ? ಕಾಂಗ್ರೆಸ್ ವಿರುದ್ಧ ಎಂ ಎಲ್ ಸಿ ರವಿಕುಮಾರ್ ಅವರು ವಾಗ್ದಾಳಿಯನ್ನ ನಡೆಸಿರುವಂಥದ್ದು.
ಅಕ್ರಮವಾಗಿ ಕಟ್ಟಡ ಕಟ್ಟಿದ್ದಾರೆ ಅಂತ ಹೇಳಿ ಅದನ್ನು ಜೆ ಸಿ ಬಿಯಿಂದ ಅದನ್ನು ಏನು ಮಾಡಿದರು, ಆ ಬಿಲ್ಡಿಂಗ್ಗಳನ್ನೆಲ್ಲವನ್ನು ಕೂಡ ತೆರವು ಮಾಡಿದರು. ಅದನ್ನು ಖಂಡಿಸಿದರು. ನಾವು ಕೇರಳದಲ್ಲಿ ಬಂದು ಕೇರಳದವ್ರು ಬಂದುಬಿಟ್ಟು ಅಕ್ರಮವಾಗಿ ಕಟ್ಟಿದ್ದಾರೆ, ಅದಕ್ಕೆ ಬೀಳಿಸಿದ್ದೀವಿ ಅಂತ. ಒಂದೇ ಟ್ವೀಟ್ಗೆ, ಯಾರ್ದು? ಒಂದೇ ವೇಣುಗೋಪಾಲ್ ಅವರ ಟ್ವೀಟ್ಗೆ ಈ ಸರ್ಕಾರ ಏನು ಹೇಳ್ತು, ಇಲ್ಲ ನಾವು ಅದನ್ನು ಸಾಲ್ವ್ ಮಾಡ್ತೀವಿ ಅಂದರೆ ಈ ಪಿಣೈರಾ ಪಿಣೈರಾಯ್ ಯಾರು chief minister of Kerala Pinarayi Vijayan ಅವರು ಟ್ವೀಟ್ ಮಾಡಿದ್ರು, ಕರ್ನಾಟಕ ಸರ್ಕಾರ ಏನಿದೆ ಒಂದು ರೀತಿ ಇದು ಜೆ ಸಿ ಬಿ ಸರ್ಕಾರ, ಜೆ ಸಿ ಬಿ ಸರ್ಕಾರ ಅಂತ ಹೇಳಿದರು. ಅಂದರೆ ಕೇರಳದವ್ರನ್ನ ಎಲ್ಲರನ್ನೂ ಕೂಡ ನೀವು ಜೆ ಸಿ ಬಿ ತೆಗೆದುಕೊಂಡು ಅವ್ರ ಮನೆಗಳನ್ನೆಲ್ಲವನ್ನು ಬೀಳಿಸಿದ್ದೀರಾ, ಕೇರಳದವ್ರಿಗೆ ರಕ್ಷಣೆ ಕೊಟ್ಟಿಲ್ಲ, ಇದು ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರ, ಇದೊಂದು ಜೆ ಸಿ ಬಿ ಸರ್ಕಾರ ಅಂತ ಹೇಳಿದರು. ಅದಕ್ಕೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಖಂಡಿಸಿದ್ರು, ಈ ಥರ ಕೇರಳದ ಮುಖ್ಯಮಂತ್ರಿಗಳು ಮಾತಾಡಬಾರ್ದು ಅಂಥೇಳಿ. ಸಾಯಂಕಾಲ ಟ್ವೀಟ್ ಮಾಡ್ತಾರೆ Venugopal, general secretary of A I C C. Tweet ಮಾಡಿದ ತಕ್ಷಣ ಏನು ಹೇಳ್ತಾರೆ, ಇಲ್ಲ ಆ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ತೀವಿ ಅಂತ ಹೇಳ್ತಾರೆ. ಅಂದರೆ ಒಂದು ಟ್ವೀಟ್ಗೆ ನಿಮ್ಮ ಎ ಐ ಸಿ ಸಿಯಿಂದ ಜನರಲ್ ಸೆಕ್ರೆಟರಿ ಒಂದು ಟ್ವೀಟ್ ಮಾಡಿದ್ದಕ್ಕೆ ಕೇರಳದವ್ರಿಗೆ ಮನೆ ಕಟ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಾ. ಕರ್ನಾಟಕದವ್ರು ನಿಮಗೆ ಕಣ್ಣೀರು ಸುರಿಸ್ತಾ ಇದ್ದಾರೆ, ಹಗಲು ರಾತ್ರಿ ಹೋರಾಟ ಮಾಡ್ತಿದ್ದಾರೆ ಕರ್ನಾಟಕ ರಾಜ್ಯದವರು, ಅವ್ರಿಗೆ ಕಣ್ಣಿಗೆ ಕಾಣಲ್ಲ ನಿಮಗೆ. ಒಂದು ವೇಣುಗೋಪಾಲ್ ಟ್ವೀಟ್ಗೆ ಅವ್ರಿಗೆ ನೂರ ಎಂಬತ್ತು ಇನ್ನೂರು ಮನೆ ಕಟ್ಕೊಡ್ತೀರಾ ಅಂತಾದ್ರೆ ಉತ್ತರ ಕರ್ನಾಟಕದಲ್ಲಿ ಮನೆ ಇಲ್ಲದೆ ಇರೋರು ಎಷ್ಟು ಜನ ಇದ್ದಾರೆ? ಇಡೀ ಕರ್ನಾಟಕ ರಾಜ್ಯದಲ್ಲಿ ಮನೆ ಇಲ್ಲದೆ ಇರೋರು ಎಷ್ಟು ಜನ ಇದ್ದಾರೆ? ಕಟ್ಕೊಟ್ರಾ? ಇದ ನಿಮ್ಮ ಧೋರಣೆ ನೋಡಿ. ಕೋಗಿ
ಸರ್ಕಾರ ಯಾವ ಲಾಭಿಗೂ ಕೂಡ ಯಾರ ಲಾಭಿಗೂ ಕೂಡ ಮಣಿಯೋದಿಲ್ಲ. ಎಚ್ ಸಿ ಮಹಾದೇವಪ್ಪ ಅವ್ರ ಹೇಳಿಕೆ ಇದು. ರಾಜ್ಯ ಸರ್ಕಾರದ ನಿರ್ಧಾರಕ್ಕೆ ಕೇರಳ ಕೊಂಕು. ಸರ್ಕಾರ ಯಾರ ಲಾಭಿಗೂ ಮಣಿಯೋದಿಲ್ಲ. ಸರ್ಕಾರ ಯಾವ ಲಾಭಿಗೂ ಕೂಡ ಮಣಿಯೋದಿಲ್ಲ. ರಾಜ್ಯ ಸರ್ಕಾರದ ನಿರ್ಧಾರಕ್ಕೆ ಕೇರಳ ಕೊಂಕು. ಮೈಸೂರಿನಲ್ಲಿ ಸಚಿವ ಎಚ್ ಸಿ ಮಹದೇವಪ್ಪ ಅವರ ಹೇಳಿಕೆ. ಅನಧಿಕೃತವಾಗಿ ಬಡವರೇ ಶೆಡ್ ಹಾಕಿಕೊಂಡಿದ್ರು. ಕೇರಳದಲ್ಲಿ ಪ್ರವಾಹ ಆದಾಗ ನಾವು ವಸತಿ ಕಲ್ಪಿಸಿಲ್ವಾ? ಕೆಸಿ ವೇಣುಗೋಪಾಲ್ ಸಂಸದರ ಮಾತನಾಡುವುದು ಹಕ್ಕಿದೆ. ಮೈಸೂರಿನಲ್ಲಿ ಸಚಿವ ಎಚ್ ಸಿ ಮಹದೇವಪ್ಪ ಅವರು ಒಂದು ಹೇಳಿಕೆಯನ್ನ ನೀಡಿರುವಂಥದ್ದು.
ಎಸ್ ವೀಕ್ಷಕರೇ, ಈ ಕೋಗಿಲು ಲೇಔಟ್ನಲ್ಲಿ ಅಕ್ರಮ ಮನೆಗಳ ತೆರವಿನ ವಿಚಾರ ಏನಿದೆ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದು ಸ್ವಲ್ಪ ಚಿಕ್ಕ ವಿಚಾರ ಅಲ್ವೇ ಇಲ್ಲ, ಬಹುದೊಡ್ಡ ವಿಚಾರ ಇದು. ರಾಜ್ಯ ಸರ್ಕಾರದ ನಿರ್ಧಾರವನ್ನ ಕೆಲವೊಂದಿಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಒಂದೇ ಒಂದು ಟ್ವೀಟ್ಗೆ ಕರ್ನಾಟಕ ಸರ್ಕಾರ ಬೇರೆಯದ್ದೇ ಆನ್ಸರ್ ಕೊಡ್ತಾ ಇದೆ ಅಂತ ಹೇಳಿ ಸಾಕಷ್ಟು ಜನರು ಟೀಕೆ ಮಾಡ್ತಾ ಇದ್ದಾರೆ. ಇಲ್ಲಿ ಎಚ್ ಸಿ ಮಹದೇವಪ್ಪ ಅವರು ಏನಂದ್ರು ಕೇಳ್ಕೊಂಬರೋಣ.
ನಮ್ಮ ಅಣ್ಣ ಬಂದ, ಅಯ್ಯೋ ನಮ್ಮ ಫ್ರೆಂಡ್ ಬಂದ ಅಲ್ಲಿ ಡುಮ್ಮ.
ಅತಿ ಅತಿಕ್ರಮ ಪ್ರ- ಪ್ರವೇಶ ಮಾಡಿದವ್ರಿಗೆ ಈ ಅವಕಾಶ ಇಲ್ಲ ಅಂತ ಎಲ್ಲಿ ಅವ್ರಿಗೆ ಹೇಳಿದೆ ನಿಮಗೆ?
ಹಾಂ ಹಾಂ
ಟ್ರೆಸ್ ಪಾಸ್ ಮಾಡಿದವ್ರಿಗೆ there is no scope in law. Okay, thank you.
ನಮ್ಮ ಅಣ್ಣ ಬಂದ, ಅಯ್ಯೋ ನಮ್ಮ ಫ್ರೆಂಡ್ ಬಂದ ಅಲ್ಲಿ ಡುಮ್ಮ.